ಸಮಸ್ತ ಕ್ರೀಡಾ ವೀಕ್ಷಕರಿಗೆ ನಮಸ್ಕಾರ. ಇಷ್ಟು ದಿವಸ ಮನರಂಜನೆ ಅಂತ ಹೇಳಿದ್ರೆ ಮನರಂಜನೆ, ಯಾಕಂತ ಹೇಳಿದ್ರೆ I P L ನಡೀತಾ ಇತ್ತು. I P L ಕಣ್ತುಂಬಿಕೊಂಡವರು, ಮನರಂಜನೆ ಮಾಡಿದವರು, ತಮ್ಮ ಪಂದ್ಯ ತಮ್ಮ ಟೀಮ್ಗೆ ಸಪೋರ್ಟ್ ಮಾಡಿದವರು ತುಂಬಾ ಜನ, ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್. ಆದ್ರೆ ಇವತ್ತು ಕೊನೆ ಹಂತಕ್ಕೆ ಬಂದು ತಲುಪಿದೆ. ಮುಖಾಮುಖಿ ಆಗ್ತಾ ಇರೋದು ಫೈನಲ್ ನಲ್ಲಿ S R H Sunrisers Hyderabad ಹಾಗೇನೆ ಕೋಲ್ಕತ್ತಾ ನೈಟ್ ರೈಡರ್ಸ್. ಒಂದು ದೊಡ್ಡ ಕಾಳಗವನ್ನ ನೋಡಬಹುದು. ಯಾಕಂತ ಹೇಳಿದ್ರೆ ಎರಡು ತಂಡಗಳು ಕೂಡ ಬಲಿಷ್ಠವಾಗಿದೆ. ಆ ಹಾಗೇನೆ ಗಮನಿಸ್ತಾ ಹೋಗೋದಾದ್ರೆ ಇವತ್ತಿನ I P L battle ನಲ್ಲಿ ಯಾರು ಗೆಲ್ತಾರೆ ಚರ್ಚೆಯನ್ನ ನಡೆಸ್ತಾ ಹೋಗ್ತೀವಿ. ಹಾಗೇನೆ ಇದೇ ಹೊತ್ತಿನ ವಿಶೇಷ ಕಾರ್ಯಕ್ರಮ I P L final battle. ನಾನು Sampath. I P L final ಹಂತಕ್ಕೆ ಬಂದು ತಲುಪಿದೆ. ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ, ಯಾರು ಈ ಬಾರಿ ಜಯವನ್ನ ಸಾಧಿಸಬಹುದು ಎನ್ನುವಂತ ಲೆಕ್ಕಾಚಾರ. ಕೆ ಕೆ ಆರ್ ಬಲಿಷ್ಠವಾಗಿದೆ, ನಾನು ಆಗ್ಲೇ ಹೇಳಿದೆ. ಎಸ್ ಆರ್ ಎಚ್ ತಂಡ ಕೂಡ ಬಲಿಷ್ಠ ಆಗಿದೆ. ಹದಿನೇಳನೇ ಆವೃತ್ತಿಯ I P L final ಕದನಕ್ಕೆ count down ಶುರುವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ಟ್ರೋಫಿಗಾಗಿ K K R S R H big battle. ಚೆನ್ನೈನ ಸ್ಟೇಡಿಯಂ ಚಪಾಕ್ನಲ್ಲಿ ಯಾರಾಗ್ತಾರೆ ಸುಲ್ತಾನ್? ಫೈನಲ್ ಫೈಟ್ನಲ್ಲಿ ಯಾರಿಗೆ ಸಿಗಲಿದೆ ಜಯದ ಮಾಲೆ? ಹದಿನೇಳನೇ ಆವೃತ್ತಿಯ I P L final ಕದನಕ್ಕೆ count down ಶುರುವಾಗಿರೋದು. ಚಪಾಕ್, ಚೆನ್ನೈನ ಚಪಾಕ್ ಚಿದಂಬರಂ ಸ್ಟೇಡಿಯಂ ಅಂತ ಏನ್ ಕರಿತೀವಿ, ಇಲ್ಲಿ ನಡೀತಾ ಇರುವಂತಹ ಮ್ಯಾಚ್ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಫೈನಲ್ ಬ್ಯಾಟಲ್ನಲ್ಲಿ ಶ್ರೇಯಸ್ ಅಯ್ಯರ್ ಅವರ ತಂಡ ಮೇಲುಗೈಯನ್ನು ಸಾಧಿಸುತ್ತಾ ಅಥವಾ ಪ್ಯಾಟ್ ಕಮಿನ್ಸ್ ಅವರ ಅದ್ಭುತ ಕ್ಯಾಪ್ಟನ್ಸಿ, ಆಸ್ಟ್ರೇಲಿಯನ್ ಆಟಗಾರ ಎಷ್ಟರ ಮಟ್ಟಿಗೆ ಕ್ಯಾಪ್ಟನ್ಸಿಯನ್ನ ಮಾಡ್ಕೊಂಡು ಬಂದಿದ್ದಾರೆ, ತಂಡದ ಯಶಸ್ಸಿಗೆ ಕಾರಣರಾಗಿದ್ದಾರೆ, ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿನ ಪಂದ್ಯದ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಫೈನಲ್ನಲ್ಲಿ ಯಾರಿಗೆ ಜಯದ ಮಾಲೆ ಸಿಗುತ್ತೆ ಎನ್ನುವಂತ ಲೆಕ್ಕಾಚಾರ. I P ಎಲ್ನ ಒಟ್ಟು ಆವೃತ್ತಿಯಲ್ಲಿ ಮೂರು ಬಾರಿ ಫೈನಲ್. ಎರಡ್ ಸಾವಿರದ ಹದಿನೆಂಟರಲ್ಲಿ ರನ್ನರ್ ಅಪ್ ಪಟ್ಟಕ್ಕೆ ಸನ್ರೈಸರ್ಸ್ ಅವರು ತೃಪ್ತಿಯನ್ನು ಪಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ವಾಲಿಫೈಯರ್ ಸೋಲಿನ ಬಳಿಕ ಒಂದ್ ಕಡೆಯಲ್ಲಿ ಲೆಕ್ಕಾಚಾರ ವೆರಿ ಕ್ಲಿಯರ್. ಗಮನಿಸ್ತಾ ಇರುವ ಹೋಗೋದಾದ್ರೆ ಕೆ ಕೆ ಆರ್ನವರು ಎಷ್ಟು ಬಾರಿ ಫೈನಲ್ಗೆ ತಲುಪಿದ್ದಾರೆ, ಎಷ್ಟು ಬಾರಿ ಟ್ರೋಫಿ ಎತ್ಕೊಂಡು ಬಂದಿದ್ದಾರೆ ಅಂತೇಳಿ. ಇನ್ನೊಂದು ಕಡೆಯಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಅವರು ಕೂಡ ಎಷ್ಟು ಬಾರಿ ಫೈನಲ್ಗೆ ಹೋಗಿದ್ದಾರೆ, ಯಾವಾಗೆಲ್ಲ ಟ್ರೋಫಿಯನ್ನ ಎತ್ತಿದ್ದಾರೆ ಅಂತೇಳಿ ದೊಡ್ಡ ಮಟ್ಟದ ಲೆಕ್ಕಾಚಾರವನ್ನ ಹಾಕೊಂಡಿದ್ದಾರೆ. ಕಾದ್ ನೋಡ್ಬೇಕು ಈ ಬಾರಿ ಯಾರು ಕಪ್ಪು ಹೊಡಿತಾರೆ ಅಂತೇಳಿ.
ಮೂರನೇ ಬಾರಿ I P L ಟ್ರೋಫಿಗಾಗಿ K K R big battle ಅನ್ನು ನಡೆಸ್ತಾ ಇದೆ. ಎರಡ್ ಸಾವಿರದ ಹನ್ನೆರಡು ಮತ್ತು ಎರಡ್ ಸಾವಿರದ ಹದಿನಾಲ್ಕರ I P L ಕಿರೀಟವನ್ನ K K R boys ಗೆದ್ದಿದ್ರು. ಮೂರನೇ ಬಾರಿಗೆ ಟ್ರೋಫಿಯನ್ನ ಮುಡಿಗೇರಿಸಿಕೊಳ್ಳುತ್ತಾ ಹಾಗಾದ್ರೆ ಕೆ ಕೆ ಆರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರನ್ನರ್ ಅಪ್ ಪಟ್ಟಕ್ಕೆ ತೃಪ್ತಿ ಪಟ್ಟಿದ್ರು. ಮೂರನೇ ಬಾರಿಗೆ I P L ಟ್ರೋಫಿಗಾಗಿ ಕೆ ಕೆ ಆರ್ನವರು ಬಿಗ್ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಎಸ್ ಆರ್ ಎಚ್ ಅವರು ನಮ್ಮ ಆರ್ ಸಿ ಬಿಯ ಮೇಲೆ ಕಪ್ಪು ಹೊಡೆದಿದ್ರು, ಅದು ಕೂಡ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಅದಕ್ಕಿಂತ ಮುಂಚಿತವಾಗಿ ಎರಡ್ ಸಾವಿರದ ಒಂಬತ್ತರಲ್ಲಿ ಈಗಿನ ತಂಡ ಏನಿದೆ ಸನ್ರೈಸರ್ಸ್ ಹೈದರಾಬಾದ್, ಅದರ ತಂಡದ ಹೆಸರು ಬೇರೆ ಆಗಿತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ಆಸ್ಟ್ರೇಲಿಯನ್ ಕ್ಯಾಪ್ಟನ್ ನೇತೃತ್ವದಲ್ಲಿ ಕಪ್ಪನ್ನ ಗೆದ್ದಿದ್ರು. ಲೆಕ್ಕಾಚಾರ ವೆರಿ ಕ್ಲಿಯರ್. ಶ್ರೇಯಸ್ ಅಯ್ಯರ್ ನಾಯಕತ್ವದಲ್ಲಿ ಇಪ್ಪತ್ತೆಂಟು ಪಂದ್ಯವನ್ನ ಕೆ ಕೆ ಆರ್ ಆಡಿದೆ. ಹದಿನಾರು ಪಂದ್ಯ ಗೆಲುವು, ಹನ್ನೊಂದರಲ್ಲಿ ಸೋಲು, ಒಂದು ನೋ ರಿಸಲ್ಟ್. ಮಳೆ ಬಂದಿತ್ತು ಒಂದು ಪಂದ್ಯದಲ್ಲಿ. ಇದುವರೆಗೆ ಒಟ್ಟು ಏಳು ನಾಯಕರನ್ನ ಕಂಡಿದೆ ಶಾರುಖ್ ಖಾನ್ ಪಡೆ. ಐದು ಭಾರತೀಯ ನಾಯಕರು ಮತ್ತು ಎರಡು ವಿದೇಶಿ ನಾಯಕರು. ಸಾಕಷ್ಟು ನಾಯಕರನ್ನ ಕಂಡಿರುವಂತ ತಂಡ. ಶ್ರೇಯಸ್ ಅಯ್ಯರ್ ನಾಯಕತ್ವದಲ್ಲಿ ಇಪ್ಪತ್ತೆಂಟು ಪಂದ್ಯವನ್ನ ಕೆ ಕೆ ಆರ್ ಆಡಿದೆ. ಗೆದ್ದಿರೋದೆಷ್ಟು ಕೂಡ ಅದನ್ನ ಗಮನಿಸ್ತಾ ಇದ್ದೀರಿ. ಹದಿನಾರು ಪಂದ್ಯದಲ್ಲಿ ಗೆಲುವು, ಹನ್ನೊಂದರಲ್ಲಿ ಸೋಲು, ಒಂದು ನೋ ರಿಸಲ್ಟ್. ಇದುವರೆಗೆ ಒಟ್ಟು ಏಳು ನಾಯಕರನ್ನ ಕೆ ಕೆ ಆರ್ ತಂಡ ಕಂಡಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು ನಾಯಕರನ್ನ ಕಂಡಿದೆ ಕಪ್ನ ಹುಡುಕಾಟದಲ್ಲಿ. ಐದು ಭಾರತೀಯ ನಾಯಕರು, ಇಬ್ರು ವಿದೇಶಿ ನಾಯಕರು ಕೂಡ ಈ ತಂಡದಲ್ಲಿ ಕಾಣಿಸ್ಕೊಂಡ್ರು. ಆದರೆ ಈ ಬಾರಿ ಭಾರತೀಯ ನಾಯಕರಿದ್ದಾರೆ, ಶ್ರೇಯಸ್ ಅಯ್ಯರ್ ಇದ್ದಾರೆ. ಕಪ್ನ ಬೇಟೆಗೆ ಇಳಿದಾಗಿದೆ ಕೆ ಕೆ ಆರ್ನವರು. ಬಲಿಷ್ಠ ಬ್ಯಾಟಿಂಗ್ ಲೈನ್ ಅಪ್ ಕೂಡ ಇದೆ. ಕಮಿನ್ಸ್ ನಾಯಕತ್ವದಲ್ಲಿ ಹದಿನೈದು ಪಂದ್ಯಗಳನ್ನ ಸನ್ರೈಸರ್ಸ್ ಹೈದರಾಬಾದ್ ಆಡಿದೆ. ಒಟ್ಟು ಒಂಬತ್ತು ಪಂದ್ಯಗಳಲ್ಲಿ ಗೆಲುವು, ಆರು ಪಂದ್ಯಗಳಲ್ಲಿ ಸೋಲು ಕಂಡಿದೆ. ಇದುವರೆಗೆ ಒಟ್ಟು ಹತ್ತು ನಾಯಕರನ್ನ ಎಸ್ ಆರ್ ಎಚ್ ತಂಡ ಕಂಡಿದೆ. ಮೂರು ಭಾರತೀಯ ನಾಯಕರು ಮತ್ತು ಏಳು ವಿದೇಶಿ ನಾಯಕರು. ಕ್ಯಾಪ್ಟನ್ಸಿ ಬಗ್ಗೆ ನೋಡ್ತಾ ಇದ್ದೀರಾ. ಒಟ್ಟು ಹತ್ತು ನಾಯಕರನ್ನ ಎಸ್ ಆರ್ ಎಚ್ ತಂಡ ಕಂಡಿದೆ. ಮೂರು ಭಾರತೀಯ ನಾಯಕರು ಮತ್ತು ಏಳು ವಿದೇಶಿ ನಾಯಕರು. ಎರಡು ಬಾರಿ ಕಪ್ ಬೇಟೆ. ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಹದಿನಾರರಲ್ಲಿ ರಣರೋಚಕವಾಗಿ ಗೆದ್ದಿದ್ರು. ಎರಡು ಬಾರಿ ಕೂಡ ಆಸ್ಟ್ರೇಲಿಯನ್ ತಂಡ ತಂಡದ ಆಟಗಾರರು ಹೈದರಾಬಾದ್ ತಂಡದ ನಾಯಕರಾಗಿದ್ರು. ಈ ಬಾರಿ ಕೂಡ ಹೈದರಾಬಾದ್ ತಂಡದ ನಾಯಕರು ಎಸ್ ಆರ್ ಎಚ್ ತಂಡದಲ್ಲಿ ಇದ್ದಾರೆ.
ಎಸ್, ಇದೇ ಪಂದ್ಯಾಟದ ಬಗ್ಗೆ, ಫೈನಲ್ ಪಂದ್ಯಾಟದ ಬಗ್ಗೆ ನಾವು ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ನಮ್ಮ ಪ್ಯಾನೆಲ್ ನಲ್ಲಿ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ಮಲ್ಲಿಕಾರ್ಜುನ್ ಪಾಟೀಲ್, ಕ್ರೀಡಾ ವಿಶ್ಲೇಷಕರು, ಹಾಗೆ ನನ್ನ ಸಹೋದ್ಯೋಗಿ. ಹಾಯ್ ಮಲ್ಲಿಕಾರ್ಜುನ್, ಕಾರ್ಯಕ್ರಮಕ್ಕೆ ಸ್ವಾಗತ.
Hi Sampath, hi hi hi.
Manjunath ಕೂಡ ಇದ್ದಾರೆ ನಮ್ಮ ಈ ಕಾರ್ಯಕ್ರಮದಲ್ಲಿ. ಹಾಯ್ ಮಂಜುನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ. ಪಾಟೀಲ್, ಇವತ್ತೊಂದು ಬಿಗ್ ಬ್ಯಾಟಲ್ ನ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅದು ಕೂಡ ಎರಡು ತಂಡಗಳು ಬಲಿಷ್ಠವಾಗಿದೆ. ಬ್ಯಾಟಿಂಗ್ ಲೈನ್ ಅಪ್ ಅಂತೂ ಕೇಳೋದೇ ಬೇಡ, ಬೆಂಕಿ ಬೆಂಕಿ ಅಂತ ಕರೀತಾರೆ ಎರಡು ತಂಡದ್ದು.
ತುಂಬ ಚೆನ್ನಾಗಿ
ಪಾಯಿಂಟ್ಸ್ ಟೇಬಲ್ ಅಲ್ಲಿ ಹೆಂಗಿದೆ ಹಂಗೆ ಕೂಡ ಫೈನಲ್ ನಡೀತಾ ಇದೆ. ನಿಮ್ಮ ಎಕ್ಸ್ಪೆಕ್ಟೇಷನ್ ಹೆಂಗಿದೆ?
ಈ ಒಂದು I P L ಟೂರ್ನಿಯಲ್ಲಿ ಒಂದು ಥ್ರಿಲ್ಲಿಂಗ್ ಮ್ಯಾಚ್ಗಳನ್ನು ಆಡಿದಂತಹ ಎರಡು ತಂಡಗಳು ಫೈನಲ್ ಬ್ಯಾಟಲ್ನ ಆಡ್ತಾ ಇದ್ದಾವೆ. ಎರಡು ತಂಡಗಳಲ್ಲಿ ಮೈನಸ್ಗಳನ್ನು ಹುಡುಕ್ತಾ ಹೋದರೆ ತುಂಬ ಕಡಿಮೆನೇ ಸಿಗುತ್ತೆ.
ಹ್ಮ್
ಒಂದು ಫ್ಯಾಟ್ ಕಮಿನ್ಸ್ನಂತಹ ಆ ಅದ್ಭುತವಾದಂಥ ಕ್ಯಾಪ್ಟನ್ಸಿನ ನೋಡೋದಕ್ಕೆ ಸಿಕ್ಕಿದೆ. ಮತ್ತು ಎದುರಾಳಿ ತಂಡ ಅಂದರೆ ಕೆ ಕೆ ಆರ್ನಲ್ಲಿ ನಾರಾಯಣ್ನಂತಹ ಒಬ್ಬ ಆಲ್ರೌಂಡರ್ ಆಟಗಾರ, ಆಮೇಲೆ ರಸಲ್ನಂತಹ ಒಂದು ಪವರ್ ಹಿಟ್ಟಿಂಗು, ಆಮೇಲೆ ರಿಂಕು ಸಿಂಗ್ ಹೆಚ್ಚಿಗೆ ಅವಕಾಶ ಸಿಗದೇ ಇದ್ರೂ ಕೂಡ ಸಿಕ್ಕಂಥ ಅವಕಾಶವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ತುಂಬ ಚೆನ್ನಾಗಿ ಇನ್ನೂ ಇಂಪ್ರೆಸ್ ಮಾಡಿದ್ದು ಹೆಡ್ಡು ಮತ್ತು ಅಭಿಷೇಕ್ ಶರ್ಮಾ. ಆ ಒಂದು ಪಾರ್ಟ್ನರ್ಶಿಪ್ ಎಲ್ಲವನ್ನ ಕೂಡ ಹೇಳ್ತಾ ಹೋದರೆ ಪ್ರತಿಯೊಂದು ಮೊದಲ ಮ್ಯಾಚ್ನಿಂದ ಕೂಡ ಇಲ್ಲಿವರೆಗೂ ಕೂಡ ಒಂಥರ ಥ್ರಿಲ್ಲಿಂಗ್ ಮ್ಯಾಚಸ್ಗಳು ಬರುತ್ತೆ. ಅದರಲ್ಲೂ ಕೂಡ ನಾನು ಪ್ರತಿ ಸರಿ ಹೇಳ್ತೀನಿ, ಮೂರು ಬಾರಿ ಈ ಒಂದು ನಮ್ಮ ಆರ್ ಸಿ ಬಿ ದಾಖಲೆಯನ್ನು ಉಡೀಸ್ ಮಾಡಿದಂತಹ ತಂಡ. ಇನ್ನೊಂದು ಕಡೆಗೆ ಕೆ ಕೆ ಆರ್ ಕೂಡ ಅಷ್ಟೇ ಸದೃಢವಾಗಿದೆ ನೋಡಿ. ತುಂಬ ಈ ಎರಡು ತಂಡಗಳಲ್ಲಿ ಒಂದು ಸಾಮ್ಯತೆ ಹೇಳ್ಬಿಡ್ತೀನಿ. ಈ ಸರಿ ಏನು I P L ಹರಾಜು ಪ್ರಕ್ರಿಯೆ ನಡೀತು ಕೊನೆಗೆ, ಅದರಲ್ಲಿ ಇಬ್ಬರು ಆಟಗಾರನ ತೊಗೊಂಡಿದ್ದಕ್ಕೆ ಇಡೀ I P L ಹಿಸ್ಟ್ರಿನೇ ಕ್ರಿಯೇಟ್ ಆಯಿತು. ಎಲ್ಲರೂ ಶಾಕ್ ಆಗಿದ್ರು, ಅಯ್ಯೋ ಬೇಕಿತ್ತ ಅಂತಲೂ ಅನಿಸ್ಕೊಂಡಿದ್ರು. ಒಂದು ಇಪ್ಪತ್ತೈದು ಕೋಟಿ ಕೊಟ್ಟು ನಾವು ಸ್ಟಾರ್ಕ್ನ ತೊಗೊಂಡಿದ್ದು, ಇನ್ನೊಂದು ಇಪ್ಪತ್ತು ಕೋಟಿ ಸಮಥಿಂಗ್ ಇಷ್ಟು ದುಡ್ಡು ಕೊಟ್ಟು ಫ್ಯಾಟ್ ಕಮಿನ್ಸ್ನ ತೊಗೊಂಡಿದ್ದು. ಇಬ್ಬರೂ ಕೂಡ ತಂಡಕ್ಕೆ ಕೊನೆಯ ಹಂತದಲ್ಲಿ ಅದ್ಭುತವಾದಂಥ ಪ್ರದರ್ಶನ ಕೊಟ್ಟರು. ಈ ಫೈನಲ್ ಬರೋದಕ್ಕೆ ಫ್ಯಾಟ್ ಕಮಿನ್ಸ್ನವರ ಒಂದು ಕೊಡುಗೆ ಏನಿದೆಯಲ್ಲ ಅದನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಆ್ಯಕ್ಚುಲಿ ಆ ತಂಡದ ಓನರ್ ಕೂಡ ರಾಜಸ್ಥಾನ್ ಜೊತೆಗೆ ಗೆದ್ದ ಕೊನೆಯ ಸಂದರ್ಭದಲ್ಲಿ ಆ ಚೀರಾಟ, ಕೂಗಾಟ, ಸಂತೋಷ ಖಂಡಿತವಾಗ್ಲೂ ಅವ್ರಿಗೂ ಖುಷಿಯಾಗಿರುತ್ತೆ. ಕೆಲವೊಂದು ಸರಿ ಏನು ಗೊತ್ತಾ, ಆ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಒಬ್ಬ ಆಟಗಾರನ ಅಷ್ಟು ಕೊಟ್ಟು ದುಡ್ಡು ಕೊಟ್ಟು ನಾವು ತೊಗೊಂಡಾಗ ಎಲ್ಲರೂ ನಗ್ತಾ ಇದ್ರಲ್ಲಿ. ಬಟ್ ಈಗ ಗೊತ್ತಾಗ್ತಾ ಇದೆ ಫ್ಯಾಟ್ ಕಮಿನ್ಸ್ ಪವರ್ ಏನು ಅಂತ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಓಕೆ ಬಿಗ್ ಹಿಟ್ ಮಾಡಿದ್ರ, ಜಾಸ್ತಿ ರನ್ ಕೊ ತೊಗೊಂಡ್ರ ಅಥವಾ ಕಡಿಮೆ ರನ್ ಕೊಟ್ರ, ವಿಕೆಟ್ಸ್ಗಳನ್ನ ತೊಗೊಂಡ್ರ, ಇಲ್ಲ, ಆ್ಯಸ್ ಅ ಕ್ಯಾಪ್ಟನ್ ಆಗಿ ಆ ತಂಡವನ್ನು ಮುನ್ನಡೆಸಿದ್ರು, ಅದ್ಭುತವಾಗಿ ಮುನ್ನಡೆಸಿದ್ರು. ಫೈನಲಿಗೆ ಬರೋದಕ್ಕೆ ಕೇವಲ ಆಟಗಾರರ ಕೊಡುಗೆ ಅಷ್ಟೇ ಇರೋದಿಲ್ಲ, ಅಲ್ಲಿ ಕ್ಯಾಪ್ಟನ್ ಕೊಡುಗೆ ಇರುತ್ತಲ್ಲ, ಅದು ತುಂಬ ಮುಖ್ಯ ಆಗುತ್ತೆ. ಅದನ್ನು ನಾವು ಕೆ ಕೆ ಆರ್ನಲ್ಲೂ ಕೂಡ ನೋಡಿದ್ವಿ. ಕೆಲವೊಂದು ಎಡವಟ್ಟುಗಳನ್ನು ಮಾಡಿದ್ದಾರೆ ಕೆ ಕೆ ಆರ್ ತಂಡ. ಬಟ್ ಕೊನೆಯ ಹಂತದಲ್ಲಿ ಯಾರಾದರೂ ಒಬ್ಬ ಬ್ಯಾಟ್ಸ್ಮನ್ ಕೈ ಹಿಡಿತಾನೆ ಇದ್ದಾರೆ. ಫಿಲ್ ಸಾಲ್ಟು, ಸುನಿಲ್ ನಾರಾಯಣ್ ಪಾರ್ಟ್ನರ್ಶಿಪ್ ಯಾರು ಮರೆಯೋದಕ್ಕಾಗತ್ತೆ ಅಂತ ಅದ್ಭುತವಾದಂಥ ಪಾರ್ಟ್ನರ್ಶಿಪ್. ನನಗನ್ಸಿದ ಮಟ್ಟಿಗೆ ಫೈನಲ್ ಬ್ಯಾಟಲ್ಗೆ ಇಬ್ಬರು ಅರ್ಹತೆ ಇರುವಂತಹ ತಂಡಗಳು, ಇಬ್ಬರೂ ಕೂಡ ಬ್ಯಾಟಿಂಗ್ ಬೌಲಿಂಗ್ನಲ್ಲಿ ಸದೃಢತೆಯನ್ನು ಹೊಂದಿದ್ದಾವೆ. ಮೈನಸ್ಗಳು ಕಡಿಮೆ ಇದೆ. ಕ್ಯಾಪ್ಟನ್ಗಳು ಒಬ್ಬ ಇಂಡಿಯನ್ ಕ್ಯಾಪ್ಟನ್, ಒಬ್ಬ ಫಾರಿನರ್ ಕ್ಯಾಪ್ಟನ್, ಬಟ್ ಇಂಡಿಯನ್ ಬ್ಯಾಟ್ಸ್ಮನ್ಗಳನ್ನು ಮಿಂಚ್ತಾ ಇದ್ದಾರೆ ಎರಡೂ ತಂಡದಲ್ಲೂ ಕೂಡ. ನನಗೇನೋ ಇವತ್ತಿನ ಬ್ಯಾಟಲ್ ಮಾತ್ರ ಸಖತ್ತಾಗಿ ಮೂಡಿ ಬರುತ್ತೆ ಅನ್ಸುತ್ತೆ.
ಎಸ್ ಪಾಟೀಲ್, ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರಿ. ಮಂಜು, ಇನ್ನೊಂದು ಕಡೆಯಲ್ಲಿ ಎರಡು ತಂಡಗಳು, ನಾನು ಆಗ್ಲಿಂದ ಹೇಳ್ಕೊಂಡು ಬರ್ತಾ ಇದ್ದೆ, ಎರಡು ತಂಡಗಳು ಕೂಡ ಬಲಿಷ್ಠವಾಗಿದೆ. ಎಸ್ ಆರ್ ಎಚ್ ಅವರು I P L ಹಿಸ್ಟ್ರಿಯಲ್ಲಿ ಇದ್ದಂತ ಎಲ್ಲಾ ದಾಖಲೆಗಳನ್ನು ಉಡುಸ್ ಮಾಡಿಬಿಟ್ರು ಈ ಬಾರಿ. ಹಾಗೇನೆ ಕೆ ಕೆ ಆರ್ನವರು ಕೂಡ ಸುಮ್ಮನೆ ಅಲ್ಲ, ಅವರು ಕೂಡ ಟೇಬಲ್ ಅನ್ನ ಮೊದಲ ಸ್ಥಾನವನ್ನೇ ಅಲಂಕರಿಸ್ಕೊಂಡು ಬಂದವರು. ಇವತ್ತು ಎಲಿಮಿನೇಟರ್ ಒನ್ ಪಂದ್ಯ ಏನ್ ನಡೀತು, ಆ ಪಂದ್ಯದಲ್ಲಿ ಒಂದ್ ರೀತಿಯಲ್ಲಿ ನೋಡ್ತಾ ಇದ್ರೆ ಏನೋ ಆಗತ್ತೆ ಅಂತೇಳಿ ಈಗ ಬಂದು ನಿಂತಿದೆ. ಏನಾಯ್ತು ಅದೇ ಆಗ್ತಾ ಇದೆ, ಏನ್ ಆಗ್ಬೇಕು ಅಂದ್ಕೊಂಡಿದ್ರು ಅದೇ ಆಗ್ತಾ ಇದೆ. ಏನ್ ಹೇಳ್ತೀರಾ ಈ ಬಗ್ಗೆ?
ಈ ಸೀಸನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೀಸನಲ್ಲಿ ಇವರು ಮೂರು ಬಾರಿ ಮೀಟ್ ಆಗಿದ್ದಾರೆ. ಒಂದು ಫಸ್ಟ್ ಮ್ಯಾಚಲ್ಲಿ ಮೀಟ್ ಆಗಿದ್ದಾರೆ, ಅಲ್ಲಿ ಕೆ ಕೆ ಆರ್ ರಣರೋಚಕ ಗೆಲುವು, ಅದು ರಸಲ್ ಕೈ ಹಿಡಿದ್ರಿಂದ ಒಂದು ಒಂದು ವಿನ್ನಿಂಗ್ ಪ
ಹ್ಮ್
ಬಿಗ್ ವಿನ್.
ಒಂದು ವಿನ್ನಿಂಗ್ ಬಂತು, ಬಿಗ್ ವಿನ್ನಿಂಗ್ ಬಂತು.
ಹ್ಮ್
ಸೊ ಅದಾದಮೇಲೆ ಅದು ಮೀಟ್ ಆಗಿದ್ದೆ ಎಲಿಮಿನೇಟ್ ಇದು ಕ್ವಾಲಿಫೈಯರಲ್ಲಿ.
ನಿಜ. ಹ್ಮ್
ಸೊ ಅಲ್ಲೂ ಸಹ ಒಬ್ಬ ಒಳ್ಳೆ ಆಟಗಾರ ಕೈ ಹಿಡಿದಕ್ಕೆ ಕೆ ಕೆ ಆರ್ ವಿನ್ ಆಯ್ತಾ ಬಂತು, ಫೈನಲ್ಗೆ ಹೋದರು. ಸೊ ಈಗ ಮೂರನೇ ಬಾರಿ ಮೀಟ್ ಆಗ್ತಿದ್ದಾರೆ. ಮೂರಕ್ಕೆ ಏನಾದರೂ ಕೆ ಕೆ ಆರ್ ಮುಕ್ತಾಯ ಮಾಡುತ್ತಾ ಅಥವಾ ಕೆ ಕೆ ಅದು ಎಸ್ ಆರ್ ಎಚ್ ಏನಾದರೂ ಅದನ್ನು ಉಲ್ಟಾ ಮಾಡುತ್ತಾ? ಒಂದು ಹಿಸ್ಟ್ರಿ ಒಂದು ಭಾಳ ಅಂತ. ಯಾಕೆ ಅಂತಂದರೆ ನೋಡೋದಾದರೆ ಈ ಕಡೆ ನೋಡಿದ್ರೆ ಸ್ಟಾರ್ಟಿಂಗ್ ಏನಾದರೂ ಜೋಡಿ ಕೈ ಹಿಡಿತು ಅಂದರೆ ಬಿಗ್ ಸ್ಕೋರು. ನೀವು ಹೇಳಿದ್ರೆ ಆರ್ ಸಿ ಬಿ ದಾಖಲೆ ಮೂಡಿತು. ಸ್ಟಾರ್ಟಿಂಗಲ್ಲಿ ಯಾರು ಹೊಡಿತಾರೋ ಪವರ್ ಪ್ಲೇಲಿ ಅಥವಾ ಫಸ್ಟು ಬಂದವ್ರು ಯಾರು ರನ್ ರನ್ನ ಬೀಸೋಕೆ ಸ್ಟಾರ್ಟ್ ಮಾಡ್ತಾರೋ ಸೊ ಅದೇನೇ ಕ್ಯಾರಿ ಆಗುತ್ತೆ, ಮಿಡ್ಲ್ ಆರ್ಡ್ರು ಸ್ಟ್ರಾಂಗ್ ಆಗುತ್ತೆ. ಸೊ ಅದಾದಮೇಲೆ ಬರೋ ಕಮಿನ್ಸು ಸಹ ಆಡುವಂಥ ಕೆಪಬಿ ಕೆಪಾಸಿಟಿ ಕೆಪಬಿಲಿಟಿ ಇದೆ. ಇದೇ ಕೆ ಕೆ ಆರ್ ಟೀಮಲ್ಲಿ ಆಡುವಾಗ ಕಮಿನ್ಸು ಹದಿನಾಲ್ಕು ಫಿಫ್ಟಿ ಹದಿನಾಲ್ಕು ಬಾಲ್ಗೆ ಫಿಫ್ಟಿ ಮಾಡಿ ಒಂದು ದಾಖಲೆ ಸೃಷ್ಟಿ ಮಾಡಿದರು ಟಿ ಟ್ವೆಂಟಿ I P ಎಲಲ್ಲಿ. So ಅದೇ ವ್ಯಕ್ತಿ ಇವತ್ತು ಆಪೋಸಿಟ್ ಆಡ್ತಿದ್ದಾರೆ ಒಬ್ಬ ಆಸ್ಟ್ರೇಲಿಯಾ ಕ್ಯಾಪ್ಟನ್ ಎಸ್ ಆರ್ ಎಚ್ಗೆ ಅಂತಂದರೆ ಸೊ ಅದು ಸುಮ್ಮನೆ ಆದ ಮಾತಲ್ಲ. ಯಾಕೆಂತಂದರೆ ಒಬ್ಬ ಕ್ಯಾಪ್ಟನ್ ಆಗಬೇಕು, ಒಬ್ಬ ಬೌಲರ್ ಆಗಬೇಕು, ಒಬ್ಬ ಫೀಲ್ಡರ್ ಆಗಬೇಕು, ಒಬ್ಬ ಕ್ಯಾಪ್ಟನ್ಸಿ ನಿಭಾಯಿಸಬೇಕು ಅಂತಂದರೆ ಅದು ಸುಮ್ಮನೆ ಅಲ್ಲ. ಈಗ ಶ್ರೇಯಸ್ ಅಯ್ಯರ್ನ ನಾವು ನೋಡ್ಕೊಂಡ್ರೆ ಅವರು ಬ್ಯಾಟಿಂಗ್ ಆಡ್ತಾರೆ, ಕ್ಯಾಪ್ಟನ್ ಮೇಂಟೈನ್ ಮಾಡ್ತಾರೆ. ಸೊ ಇವರು ಬೌಲಿಂಗು ಮಾಡಬೇಕು, ಬ್ಯಾಟಿಂಗು ಆಡಬೇಕು, ಕ್ಯಾಪ್ಟನ್ಸಿನೂ ಮೇಂಟೈನ್ ಮಾಡಬೇಕು ಅಂತಂದರೆ ಇದು ಸಾಮಾನ್ಯವಾದ ಒಂದು ಇಲ್ಲಿ ತನಕ ಬರೋದಕ್ಕೆ ಚಾನ್ಸೇ ಇಲ್ಲ. ಯಾಕೆಂತಂದರೆ ಟೋಟಲ್ ಎಲ್ಲದಕ್ಕೆ ಸರ್ ಹೇಳ್ದಂಗೆ ಕ್ಯಾಪ್ಟನ್ಸಿ ಕ್ಯಾಪ್ಟನ್ ಅನ್ನೋದು ಸಾಮಾನ್ಯವಾದ ಒಂದು ಹುದ್ದೆ ಅಲ್ಲ. ಸೊ ಎಲ್ಲರನ್ನೂ ಮ್ಯಾನೇಜ್ ಮಾಡ್ಕೊಂಬರ್ಬೇಕು, ಸೋತಾಗ ಚಿಯರ್ ಮಾಡಬೇಕು, ಗೆದ್ದಾಗ ಅದನ್ನೇ ಎಕ್ಸ್ಪ್ಲೋರ್ ಮಾಡಬೇಕು. ಸೊ ಟೋಟಲಾಗಿ ನೋಡೋದಾದರೆ ಕೆ ಕೆ ಆರ್ಗೂ ಎಸ್ ಆರ್ ಎಚ್ಗೂ ನೋಡೋದಾದರೆ ಸೊ ಒಂದು ಜಿದ್ದಾಜಿದ್ದು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಯಾಕಂತಂದರೆ ಅಲ್ಲೂ ಫಾರಿನ್ ಪ್ಲೇಯರ್ ಮಿಂಚ್ತಾರೆ, ಇಲ್ಲೂ ಫಾರಿನ್ ಪ್ಲೇಯರ್ ಮಿಂಚ್ತಾ ಇದ್ದಾರೆ. ಸೊ ಇಲ್ಲಿ ಮಾರ್ಕ್ರಮ್ನ ನೋಡ್ಕೊಂಡ್ರೆ, ಆಮೇಲೆ ಕ್ಲಾಸನ್ನು, ಮತ್ತು ಆಮೇಲೆ ಎಡ್ಡು, ಈ ಕಡೆ ನೋಡಿದ್ರೆ Australian Australian ಓ ಬಿಗ್ ಬಿಗ್ ಸ್ಕೋ ಬಿಗ್ ಅಮೌಂಟಿಗೆ ಯಾರು ಸೇಲ್ ಆಗಿದ್ದಾರೆ, ಅಲ್ಲಿ ಸ್ಟಾರ್ಕ್ ಸೇಲ್ ಆಗಿದ್ದಾರೆ.
ಹ್ಮ್ ಹ್ಮ್
ಸೊ ಇಲ್ಲಿ ಕಮಿನ್ಸ್ ಸೇಲ್ ಆಗಿದ್ದಾರೆ. ಸೊ ಇವತ್ತು ಹೈ ಬಜೆಟ್ನ ಒಂದು ಕಾಳಗ ನಡೆಯೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ.
ವೆಲ್ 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 ಮಂಜು, ಹಾಗೇನೆ I P L ಇತಿಹಾಸದಲ್ಲಿ ಫೈನಲ್ ಪಂದ್ಯಗಳಿಗೆ ಯಾರೆಲ್ಲ ಯಾವೆಲ್ಲ ಟೀಮ್ಗಳು ಎಂಟ್ರಿ ಕೊಟ್ಟಿದೆ, I P L ಪ್ರಾರಂಭದಿಂದ ಹಿಡಿದು ಇಲ್ಲಿ ತನಕ ಒಂದ್ ರೀತಿ ರಣರೋಚಕ ಪಂದ್ಯಗಳನ್ನ ನಾವು ನೋಡ್ಕೊಂಡು ಬಂದಿದ್ವಿ. ಅಷ್ಟೇ ಅಲ್ಲದೆ ಎಲ್ಲ ಫೈನಲ್ ಮ್ಯಾಚ್ಗಳು ಕೂಡ ಕುತೂಹಲಕ್ಕೆ ಕಾರಣವಾಗ್ತಾ ಇತ್ತು. I P L ಅಂತ ಹೇಳಿದ್ರೆ ಒಂದ್ ರೀತಿ ರಸದೌತಣ. ಒಂದ್ ಸೀಸನ್ I P L ಶುರುವಾಯಿತು ಅಂತ ಹೇಳಿದ್ರೆ ಕ್ರೀಡಾ ಪ್ರೇಮಿಗಳು ಹಬ್ಬದ ರೀತಿಯಲ್ಲಿ ಸಂಭ್ರಮಿಸ್ತಾ ಇದ್ರು. ಅದೇ ರೀತಿಯಾಗಿ ಎರಡ್ ಸಾವಿರದ ಎಂಟರಿಂದ ಇಲ್ಲಿ ತನಕ ಯಾರೆಲ್ಲ ಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ ಅದನ್ನು ಕೂಡ ವೆರಿ ಕ್ಲಿಯರ್ ಆಗಿ ನೋಡ್ತಾ ಹೋಗ್ಬೇಕಾಗುತ್ತೆ. ಪಾಟೀಲ್, ಈ ಟೇಬಲ್ ಅನ್ನ ನೋಡ್ತಾ ಇದ್ರೆ ಏನ್ ಹೇಳ್ತೀರಾ?
ಖಂಡಿತ I P L ಇತಿಹಾಸವನ್ನು ಚೇಂಜ್ ಮಾಡಿತು. ಅದರ ಜೊತೆಗೆ ಕ್ರಿಕೆಟ್ ನೋಡುವಂಥ ದೃಷ್ಟಿನೇ ಚೇಂಜ್ ಆಗಿಬಿಡ್ತು ಟಿ ಟ್ವೆಂಟಿ. ಬಟ್ ಇದಾದಮೇಲೆ ಎಲ್ಲ ದೇಶಗಳಲ್ಲೂ ಕೂಡ ಅದನ್ನು ಆರಂಭ ಮಾಡಿದ್ದಾರೆ. ಬಟ್ ಇಷ್ಟೊಂದು ಯಶಸ್ಸು ಕಂಡಿದ್ದು ಭಾರತದಲ್ಲಿ ಮಾತ್ರ. ಎರಡು ಸಾವಿರದ ಎಂಟರಲ್ಲಿ ಈ ಒಂದು ಫೈನಲ್ ಬ್ಯಾಟಲ್ ಆರಂಭವಾಯಿತು. ಬಟ್ ಮೊದಲ ಇದರಲ್ಲಿ ರಾಜಸ್ಥಾನ್ ಶೇನ್ ವಾರ್ನ್ ನಾಯಕತ್ವದ ನಾ ರಾಜಸ್ಥಾನ್ ತಂಡ ಆ ಒಂದು ಗೆಲುವನ್ನು ಸಾಧಿಸಿತು ಚೆನ್ನೈ ಜೊತೆಗೆ. ನಕ್ಷ ನಂತರ ದಕ್ಷಿಣ ಆಫ್ರಿಕಾದಲ್ಲಿ ಈ ಒಂದು ಸೀರೀಸ್ನ ನಡೆಸಿದರು. ಅಲ್ಲಿ Deccan Chargers R C B ಜೊತೆಗೆ ಕೊನೆಯ ಪಂದ್ಯ ಕೊನೆಯ ಆ ಒಂದು ಬ್ಯಾಟಲ್ನ ಗೆದ್ದರು. ಆರ್ ಸಿ ಬಿ ಅಲ್ಲಿ ಗೆಲ್ಲಬೇಕಾಗಿತ್ತು, ಮೂರೋವರ್ ಬ ಮೂರೋವರಲ್ಲಿ ಮೂವತ್ತು ರನ್ ಬೇಕಾಗಿತ್ತು ಕೇವಲ. ಬಟ್ ಉತ್ತಪ್ಪ ಸ್ಟ್ರೈಕ್ನಲ್ಲಿ ಇದ್ದರೂ ಕೂಡ ನಾವು ಗೆಲ್ಲೋದಕ್ಕೆ ಸಾಧ್ಯ ಆಗಲಿಲ್ಲ. ಆ ನೋವು ಕೂಡ ಇನ್ನೂ ಕೂಡ ಇದೆ ನಮಗೆ. ನಂತರ ಚೆನ್ನೈ ಗೆಲುವನ್ನು ಸಾಧಿಸಿತು ಆ ಮುಂಬೈ ವಿರುದ್ಧ, ಖಂಡಿತವಾಗ್ಲೂ ಅದು ಕೂಡ ರಣರೋಚಕ ಪಂದ್ಯ. ನಂತರ ಚೆನ್ನೈ ಇನ್ನೊಂದು ಸರಿ ಕಪ್ಪನ್ನು ಗೆದ್ದು, ಕೋಲ್ಕತ್ತಾ ಕೂಡ ಅತ್ಯದ್ಭುತವಾದಂಥ ಗೆಲುವನ್ನು ಸಾಧಿಸಿದ್ದು. ಐದನೇ ಪಂದ್ಯ ಎರಡು ಸಾವಿರದ ಹನ್ನೆರಡರಲ್ಲಿ ಈ ಒಂದು ತಂಡ ಗೆಲುವನ್ನು ಸಾಧಿಸಿದೆ ಮತ್ತು ಇವತ್ತು ಕೂಡ ಅದು ಆಡ್ತಾ ಇದೆ. ಅದ ನಂತರ ಮುಂಬೈ ಮತ್ತೆ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿದ್ದು ಚೆನ್ನೈ ವಿರುದ್ಧ ಅದ್ಭುತವಾದ ಗೆಲುವನ್ನು. ಅದಾದ ನಂತರ ಮತ್ತೆ ಕೋಲ್ಕತ್ತಾ ತನ್ನ ಅದ್ಭುತವಾದಂಥ ಆಟದಿಂದ ಮತ್ತೊಮ್ಮೆ ಗೆಲುವನ್ನು ಸಾಧಿಸಿತು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಅದು ಕೂಡ ಪಂಜಾಬ್ ವಿರುದ್ಧ. ಪಂಜಾಬ್ ಇದಕ್ಕವರೆಗೂ ಕೂಡ ಅದು ಗೆದ್ದಿಲ್ಲ, ಬೆಂಗಳೂರು ಕೂಡ ಗೆದ್ದಿಲ್ಲ. ಆ ತಂಡ ಫೈನಲ್ಗಳಿಗೆ ಹೋದರೂ ಕೂಡ ಆ ಒಂದು ಶಕ್ತಿ, ಗೆಲ್ಲುವಂಥ ಶಕ್ತಿ ಸಿಗ್ತಾನೆ ಇಲ್ಲ. ಇನ್ನು ಮುಂಬೈ ಇಂಡಿಯನ್ಸ್ ಕೂಡ ಅದರ ನಂತರದ ಪಂದ್ಯ ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ಗೆಲುವನ್ನು ಸಾಧಿಸಿತು ಚೆನ್ನೈ ವಿರುದ್ಧ. ಅತ್ಯದ್ಭುತವಾದಂಥ ರೋಚಕ ಪಂದ್ಯ ಅದು ಕೊನೆಯ ಬಾಲ್ನಲ್ಲಿ ನಡೆದಿತ್ತು. ತುಂಬ ಚೆನ್ನಾಗಿ ಆ ಒಂದು ಪಂದ್ಯವನ್ನು ನೀವು ಕೂಡ ನೋಡಿದ್ದೀರಿ. ಅದು ಅದನ್ನು ಇನ್ನು ನೆಕ್ಸ್ಟ್ ಒಂಬತ್ತನೇ ಆವೃತ್ತಿಯಲ್ಲಿ ಹೈದರಾಬಾದ್ ಗೆಲುವನ್ನು ಸಾಧಿಸಿತ್ತು. ನೋಡಿ, ಹೈದರಾಬಾದ್ಗೆ ಮೊದಲ ಗೆಲುವುದು ಡೆಕ್ಕನ್ ಚಾರ್ಜರ್ಸ್ ಅಂತ ಹೆಸರಿಟ್ಕೊಂಡು ಮೊದಲು ಗೆದ್ದಿದ್ರು. ಬಟ್ ಅದು ಹೈದರಾಬಾದ್ ಅಂತ ಆ ಒಂದು ಹೆಸರು ಅಥವಾ ಈ ಒಂದು ಓನರ್ಶಿಪ್ ಬಂದ ಮೇಲೆ ಇದು ಮೊದಲ ಗೆಲುವು ಅವ್ರಿಗಾಗಿತ್ತು. ಆಮೇಲೆ ಭಾರತದಲ್ಲೇ ಈ ಒಂದು ಹತ್ತನೇ ಆವೃತ್ತಿ ನಡೀತು, ಮುಂಬೈ ವಿರುದ್ಧ ಆ ಪಂದ್ಯ ನಡೀತು. ಪುಣೆ ವಿರುದ್ಧ ಮುಂಬೈ ಅದ್ಭುತವಾದಂಥ ಗೆಲುವನ್ನು ಸಾಧಿಸಿತು ಎರಡು ಸಾವಿರದ ಹದಿನೇಳರಲ್ಲಿ. ಇನ್ನು ಭಾರತದಲ್ಲೇ ಹನ್ನೊಂದನೇ ಸೀರೀಸ್ ನಡೀತು, ಚೆನ್ನೈ ಈ ಒಂದು ಕಪ್ನ ಗೆಲ್ಲುವಲ್ಲಿ ಸಹಕಾರಿ ಆಯಿತು. ಇಲ್ಲಿ ಹೈದರಾಬಾದ್ ರನ್ನರ್ ಅಪ್ ಆಗಿತ್ತು ಎರಡು ಸಾವಿರದ ಹದಿನೆಂಟರಲ್ಲಿ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುಂಬೈ ಒಂದು ಚಾಂಪಿಯನ್ ತಂಡವಾಗಿ ಹೊರಹೊಮ್ಮತ್ತೆ, ಅದು ಕೂಡ ಚೆನ್ನೈ ವಿರುದ್ಧ. ಮತ್ತು ಅದರ ನಂತರ ಮತ್ತೆ ಕಂಟಿನ್ಯೂ ಆಗಿ ಗೆಲ್ಲುತ್ತೆ ಮುಂಬೈ, ಅದು ಕೂಡ ಡೆಲ್ಲಿ ವಿರುದ್ಧ ಎರಡು ಸಾವಿರದ ಇಪ್ಪತ್ತರಲ್ಲಿ. ಅದರ ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಚೆನ್ನೈ ಗೆಲುವನ್ನು ಸಾಧಿಸುತ್ತೆ ಕೋಲ್ಕತ್ತಾ ವಿರುದ್ಧ. ಕೋಲ್ಕತ್ತಾ ಇಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗುಜರಾತ್ ದೊಡ್ಡ ಮೊದಲ ಒಂದು ಆವೃತ್ತಿಯಲ್ಲಿ ಗೆಲುವನ್ನು ಸಾಧಿಸಿದಂಥ ತಂಡ, ಅದು ಕೂಡ ಕೋಲ್ಕತ್ತಾ ವಿರುದ್ಧ ಆ ಒಂದು ಜಯವನ್ನು ಸಾಧಿಸುತ್ತೆ. ಇನ್ನು ಚೆನ್ನೈ ವಿರುದ್ಧ, ಚೆನ್ನೈ ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಕಳೆದ ಆ ಸೀಸನ್ನಲ್ಲಿ ರವೀಂದ್ರ ಜಡೇಜಾ ಅವರು ಕೊನೆಯ ಬಾಲ್ನಲ್ಲಿ ಬೌಂಡ್ರಿ ಹೊಡೆದು ಆ ಒಂದು ಗೆಲುವನ್ನು ಸಾಧಿಸಿರ್ತಾರೆ, ಅದು ರಾಜಸ್ಥಾನದ ವಿರುದ್ಧ. ಒಟ್ಟು ಇದುವರೆಗೂ ಹದಿನಾರು ಸೀಸನ್ಗಳಾಗಿದ್ದಾವೆ. ಇದುವರೆಗೂ ಕೂಡ ಎಸ್ ಆರ್ ಎಚ್ ಮತ್ತು ಏನು ನಮಗೆ ಕೆ ಕೆ ಆರ್ ಇದೆಯಲ್ಲ, ಇವೆರಡೂ ಕೂಡ ಕಪ್ ಗೆದ್ದಂತಹ ತಂಡಗಳೇ. ಇವತ್ತು ಕೂಡ ಗೆದ್ದರೆ ಆ ಒಂದು ಹೊಸ ಇತಿಹಾಸ. ಬಟ್ ಈ ಸೀಸನ್ನ ನೋಡಿದರೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಯಾರೇ ಕಪ್ ಗೆದ್ದರೂ ಕೂಡ ಕ್ರಿಕೆಟ್ ಅಭಿಮಾನಿಗಳಂತೂ ಖುಷಿ ಪಟ್ಟೇ ಪಡ್ತಾರೆ.
ಏನಪ್ಪ ಲೂಸ್ ಟೀಮು, ಮೊದಲೆಲ್ಲ ಸರಿಯಾಗಿ ಆಡಿಲ್ಲ, ಮ ಆಮೇಲೆ ಸರಿಯಾಗಿ ಆಡಿದರು, ಅಥವಾ ಮೊದಲು ಸರಿಯಾಗಿ ಆಡಿದರು ಆಮೇಲೆ ಇಲ್ಲ, ಇಂಥದ್ದೇನೂ ಇಲ್ಲ. ಎರಡೂ ತಂಡಗಳು ಕೂಡ ಸಮಾನವಾದ ಅವಕಾಶವನ್ನು ಪಡ್ಕೊಂಡು ಫೈನಲ್ಗೆ ಎಂಟ್ರಿ ಆಗಿದ್ದಾವೆ. ಅದರಲ್ಲೂ ಕೂಡ ಎಲಿಮಿನೇಟರ್ ಪಂದ್ಯದಲ್ಲಿ ಕೂಡ ರಾಜಸ್ಥಾನದ ವಿರುದ್ಧ ಆ ಒಂದು ರೋಚಕ ಗೆಲುವಿದೆಯಲ್ಲ, ಅದು ಮತ್ತೆ ಹೈದರಾಬಾದ್ನ ಫೈನಲ್ಗೆ ಎಂಟ್ರಿ ಆಗುವಂತೆ ಮಾಡಿದೆ. ಒಂದು ಲೆಕ್ಕಾಚಾರದಲ್ಲಿ ನನಗಿವತ್ತು ಫೈನಲ್ ಬ್ಯಾಟಲ್ ಮಾತ್ರ ಸಖತ್ತಾಗಿ ಮೂಡಿ ಬರುತ್ತೆ ಅಂತ ನಾನು ಅನ್ಕೋತೀನಿ.
ಪಾಟೀಲ್, ಇನ್ನೊಂದು ವಿಚಾರವನ್ನು ನಾವಿಲ್ಲಿ ಅಬ್ಸರ್ವ್ ಮಾಡಬೇಕು. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ತನಕ ನೋಡ್ತಾ ಹೋಗೋದಾದ್ರೆ ಮುಂಬೈ ಚೆನ್ನೈ ಮುಂಬೈ ಚೆನ್ನೈ ಒಂದಲ್ಲ ಒಂದು ವರ್ಷದಲ್ಲಿ ನೋಡ್ತಾ ಇದೀವಿ.
ಹ್ಞೂ ಅದೇ ಇದೆ, ಹೌದೌದು. ಹ್ಞೂ
ಎರಡು ಎರಡು ತಂಡಗಳು ಕೂಡ ಐದೈದು ಬಾರಿ ಕಪ್ಪನ್ನು ಹೊಡ್ಕೊಂಡು ಹೋಗಿದ್ದಾರೆ. ಆದ್ರೆ ಈ ಬಾರಿ ಅವರನ್ನ ಪ್ಲೇ ಆಫ್ಗೂ ಕೂಡ ಎಂಟ್ರಿ ಕೊಡ್ದಂಗೆ ಓಡಿಸ್ಬಿಟ್ರು ಅಂತ ಹೇಳಿದ್ರೆ ಹೀನಾಯವಾಗಿ ಸೋಲು ತೋರಿಸಿದ್ರು ಎಲ್ಲ ತಂಡಗಳು.
ನಿಜ ನಿಜ ಚಾಂಪಿಯನ್ಸ್ ತಂಡಗಳು ಮತ್ತೆ ಐದೈದು ಬಾರಿ ಕಪ್ ಗೆದ್ದಿದ್ದಾರೆ.
ಹೌದು
ಏನು ಗೊತ್ತಾ, ಅತಿಯಾದ ಆತ್ಮವಿಶ್ವಾಸ ಆ ಎರಡೂ ತಂಡಗಳನ್ನು ಹೊರಗಾಕಕ್ಕೆ ಕಾರಣ. ಒಂದು, ಮುಂಬೈನಲ್ಲಿ ಕ್ಯಾಪ್ಟನ್ಸಿ ಚೇಂಜು, ಆಮೇಲೆ ಆ ಆಡಳಿತ ಮಂಡಳಿ ಅದೆಲ್ಲವೂ ಸರಿ ಇರಲಿಲ್ಲ. ಅವರಂತೂ ಕೊನೆ ಸ್ಥಾನದಲ್ಲಿ ಇರೋದಕ್ಕೆ ಅರ್ಹತೆಯನ್ನು ಪಡ್ಕೊಂಡ್ರು. But C S K R C B ಜೊತೆಗೆ ಸೋತಿರೋದು, ಆ ಆರ್ ಸಿ ಬಿ ಹೇಗೆ ಹೊಡೆದ್ರು ಅಂದರೆ ಮುಟ್ಟಿ ನೋಡ್ಕೊಳ್ಬೇಕು ಇನ್ನೊಂದು ಹತ್ತು ವರ್ಷ, ಆ ರೀತಿಯಾಗಿ ಹೊಡ್ಕೊಂಡ್ರು.
ಹೌದು
ಎಲ್ಲೋ ಬಾಯ್ಸ್ ಪೂರ್ತಿ ಹೊರಗಡೆ ಹೋಗಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಎರಡೂ ತಂಡಗಳಲ್ಲಿ ಕ್ಯಾಪ್ಟನ್ಸಿನೇ ದೊಡ್ಡ ಪ್ರಭಾವ ಬೀರ್ತಾ ಅಂತ ಅನಿಸ್ಬಿಡುತ್ತೆ. ನೋಡಿ, ಇಲ್ಲಿ ಗಾಯಕ್ವಾಡ್ ಬಂದರು, ಕಳೆದ ಸೀಸನಲ್ಲಿ ಧೋನಿ ಇದ್ರು ಗೆದ್ರು, ಇಲ್ಲಿ ಗಾಯಕ್ವಾಡ್ ಇದ್ದಾರೆ ಅದಕ್ಕೆ ಸೋತರು, ಅಲ್ಲಿ ಹಾರ್ದಿಕ್ ಪಾಂಡ್ಯ ಬಂದರು ಅದಕ್ಕೆ ಸೋತರು.
ಹ್ಮ್ ಹೌದು.
ನನಗನ್ಸಿದ ಮಟ್ಟಿಗೆ ಕ್ಯಾಪ್ಟನ್ಸಿ, ನಾನು ಆರಂಭದಲ್ಲೇ ಹೇಳಿದೆ, ಕ್ಯಾಪ್ಟನ್ಸಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ತಂಡ, ನೀವು ಎಂಥದ್ದೇ ಬಲಾಢ್ಯ ಆಟಗಾರರಿರಲಿ ಅವ್ರನ್ನ ಹುರಿದುಂಬಿಸಿ ಡ್ರೆಸ್ಸಿಂಗ್ ರೂಮ್ನ ನೀಟಾಗಿ ಇಟ್ಕೊಂಡು ಆಟಗಾರರಿಗೆ ಬಡ್ತಿ ಕೊಡೋದು ಅಥವಾ ಎಂಕರೇಜ್ ಮಾಡೋದು, ಬಾಲರ್ಸ್ಗಳಿಗೆ ಹೋಗಿ ಎಲ್ಲಿ ತಪ್ಪು ಮಾಡ್ತಾ ಇದೆಯಾ ಅನ್ನೋದು ಹೇಳೋದು, ಬ್ಯಾಟ್ಸ್ಗಳ ಬ್ಯಾಟ್ಸ್ಮನ್ಗಳ ಬಗ್ಗೆ ಪಂದ್ಯ ಮುಗಿದ ಮೇಲೆ ಎಂಕರೇಜ್ ಕೊಡೋದು, ಇದೆಲ್ಲವೂ ಮಾಡೋದೇ ಒಬ್ಬ ಕ್ಯಾಪ್ಟನ್ಸಿ ಅರ್ಹತೆ ತೊಗೊಳಕ್ಕೆ.
ಎಸ್ ಎಸ್ ಹ್ಮ್ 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 ಹ್ಮ್
ನನಗನ್ಸಿದ ಮಟ್ಟಿಗೆ ಪ್ಯಾಟ್ ಕಮಿನ್ಸ್ ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಧೋನಿ ನಾಯಕತ್ವ ಮತ್ತು ಹಾರ್ದಿಕ್ ಸಾರಿ ಧೋನಿ ನಾಯಕತ್ವ ರೋಹಿತ್ ಹಾರ್ದಿಕ್ ರೋಹಿತ್ ಅವರ ನಾಯಕತ್ವದಲ್ಲಿ ಕಪ್ ಗೆದ್ದಿತ್ತು. ಈ ಸರಿ ಚಿಪ್ ಹಿಡ್ಕೊಂಡು ಹೊರಗಡೆ ಬಂದರು ಅಷ್ಟೇ.
ಎಸ್ ವೆಲ್ ಪಾಟೀಲ್ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರಿ. ಮಂಜು, ಇನ್ನೊಂದು ಕಡೆ ನೋಡ್ತಾ ಹೋಗೋದಾದ್ರೆ ಇವತ್ತು ಮಿಚೆಲ್ ಸ್ಟಾರ್ಕ್ ಹಾಗೆ ಟ್ರಾವಿಸ್ ಹೆಡ್ ಅವರ ಕಾಳಗ ನಡೆಯುತ್ತಾ ಅಂತೇಳಿ. ಯಾಕಂತ ಹೇಳಿದ್ರೆ ಮಿಚೆಲ್ ಸ್ಟಾರ್ಕ್ ಎದುರು ಟ್ರಾವಿಸ್ ಹೆಡ್ ಅವರ ಇತಿಹಾಸನೇ ಇಲ್ಲ ಅಂತ ಹೇಳಿದ್ರೆ ಝೀರೋ ಔಟ್ ಆಗಿದ್ದಾರೆ. ಇದುವರೆಗೂ ಕೂಡ ಒಂದು ಫೋರ್ ಅನ್ನು ಹೊಡೆದಿಲ್ಲ. ಬೇರೆ ಬೇರೆ ಲೀಗ್ಗಳನ್ನ ಕಂಪೇರ್ ಮಾಡಿದ್ರೆ ಇವತ್ತು ಹೆಡ್ ಅವರ ಆಟ ವರ್ಕೌಟ್ ಆಗುತ್ತಾ?
ಸರ್, ಎಡ್ಗಿಂತ ಮುಂಚೆ ನಾನು ಸ್ಟಾರ್ಕ್ ಕೇಳ್ಬಿಡ್ತೀನಿ. ಸೊ ಸೀಸನಲ್ಲಿ ಸ್ಟಾರ್ಟಿಂಗಲ್ಲಿ ಇಪ್ಪತ್ತೈದು ಕೋಟಿ ಕೊಟ್ವಿ ಅಂತ ಹೇಳ್ಬಿಟ್ಟು ಏ ದುಬಾರಿ ಕೊಟ್ವಿ, ಹೊಡೆಸ್ಕೊಂತಿದ್ದಾರೆ. ಸೊ ಅವ್ರು ಹೊಡೆಸ್ಕೊಂಡಿದ್ದ ಮ್ಯಾಚೆಲ್ಲನೂ ಕೆ ಕೆ ಆರ್ ಗೆಲ್ತಾ ಬಂತು. ಅನಿವಾರ್ಯನೋ ಏನೋ ಗೊತ್ತಿಲ್ಲ, ಅಚಾನಕ ಗೆದ್ದರು. ಸೊ ಅವಾಗ ಈ ಈ ಒಂದು ತಪ್ಪನ್ನ ನಾವು ಮುಚ್ಚಾಕಂತ ಬಂದ್ವಿ, ಹೇಳ್ತಾ ಹೋದ್ವಿ. ಅವ್ರಿಗೆ ಹೊಡೆಸ್ಕೊಂಡ್ರು ದುಬಾರಿ ಮತ್ತು ಕೊಡ ದುಬಾರಿ ಬಂದ್ರು ರನ್ಗಳು ಹೊಡೆಸ್ಕೊಂತ ಹೋದ್ರು. ಒಂದು ವಿಕೆಟ್ ನಮ್ಮ ಕರಣ್ ಶರ್ಮನೆ ಮೂರು ಸಿಕ್ಸ್ ಹೊಡೆದ್ರು ಮೇಲೆ back to back back to back.
ಹ್ಮ್ ಹ್ಮ್ ನಿಜ.
So ಅಂಥ ವ್ಯಕ್ತಿನ ನಾವು ಅಂತ ಇದ್ವಿ ಇಪ್ಪತ್ತೈದು ಕೋಟಿ ಕೊಡಬೇಕಿತ್ತ ಇವರಿಗೆ ಅಂತ. ಸೊ ಅವ್ರನ್ನ ನೆಕ್ಸ್ಟ್ ಸಿ ನೆಕ್ಸ್ಟು ಹಂತದಲ್ಲಿ ನೋಡೋದಾದ್ರೆ ನಾವು ಸೊ ಹೆಂಗೆ ಇಂಪ್ಯಾ ಹೆಂಗೆ ಒಂದು ಪ್ರಭಾವಿ ಬೌಲರ್ ಆದರು ಅಂತಂದರೆ ಎಂಥದ್ದೇ ಒಬ್ಬ ಬ್ಯಾಟ್ಸ್ಮನ್ ಬರಲಿ, ಎಂಥದ್ದೇ ಒಬ್ಬ ಪ್ಲೇಯರ್ ಬರಲಿ ಹೊಡೆದಾಕರು. ಸೊ ಟ್ರಾವಿಸ್ ಹೆಡ್ ಬಗ್ಗೆ ನಾವು ಮಾತಾಡೋದಾದರೆ ಸೊ ಅವ್ರದ್ದು ಆಸ್ಟ್ರೇಲಿಯನ್ ಸೇಮ್ ಆಸ್ಟ್ರೇಲಿಯನ್ ಬ್ಯಾಟಿಂಗ್ ಬರ್ತದೆ, ಬ್ಯಾಟಿಂಗು ಬೌಲಿಂಗು ಬರ್ತದೆ.
ಹ್ಮ್ ಹ್ಮ್
ಸೊ ಅವರಿಗೆ ಗೊತ್ತಿರ್ತದೆ ಹೆಂಗಿರ್ತದೆ, ಯಾವ ಬ್ಯಾಟಿಂಗ್ ಆಡ್ತಾರೆ, ನಾವು ಯಾವ ಥರ ಆಡಿಸ್ಬೇಕು, ಬೌನ್ಸ್ ಹಾಕ್ಬೇಕಾ, ವಿಕೆಟ್ ಟು ವಿಕೆಟ್ ಬೌಲಿಂಗ್ ಮಾಡಬೇಕಾ.
ಹ್ಮ್
ಸೊ ಟೋಟಲಾಗಿ ಗೊತ್ತಾದಾಗ ಕೆಲವೊಂದು ಮೈನಸ್ಗಳನ್ನ ಇವ್ರು ಪ್ಲಸ್ ಮಾಡ್ಕೊತಾರೆ, ಯಾರು ನಮ್ಮ ಮಿಚೆಲ್ ಸ್ಟಾರ್ಕ್ ಅವರು. ಸೊ ಅವ್ರ ಮೈನಸ್ಗಳನ್ನ ಇವ್ರು ಪ್ಲಸ್ ಮಾಡ್ಕೋಬೋದು. ಸೊ ಇವತ್ತು ನಾವು ನೀವು ಹೇಳಿದ್ರಿ ಜೀರೋಗೆ ಔಟ್ ಆಗಿದ್ದಾರೆ ಅಂತ. ಸೊ ಅಲ್ಲಿ ಬೇರೆ ಪಿಚ್ಗಳಿರ್ಬೋದು, ಅವ್ರು ಆಸ್ಟ್ರೇಲಿಯನ್ ಪಿಚ್ಗಳಿರ್ಬೋದು. ಸೊ ಇದು ಇಂಡಿಯನ್ ಪಿಚ್ಚು, ಅದು ಚಪಾಕಲ್ಲಿ ಅಂತ ಬಂದಾಗ ಸೊ ಆಲ್ಮೋಸ್ಟ್ ಅಲ್ಲಿ ಏನಾದರೂ ಪ್ಲೇ ಉಲ್ಟಾ ಆಗ್ಬೋದು, ಏನಾದರೂ ಬೌಲರ್ಗೆ ಹೊಡಿಬೋದು, ಏನು ಮಾಡೋಕ್ಕಾಗಲ್ಲ. ಸೊ ಅದು ಅದೊಂದು ಒಂದು ನೋಡೋದಾದರೆ ಸ್ಟಾರ್ಕ್ ಈಗ ಒಂದು ಸ್ವಲ್ಪ ಫಾರ್ಮಿಗೆ ಬಂದಿದ್ದಾರೆ ಕೆ ಕೆ R ಪರವಾಗಿ.
Yes yes Manju, yes hmm yes ಹಾಗೇನೆ ಇವತ್ತು ಆಡುವ ಹನ್ನೊಂದರ ಬಳಗವನ್ನು ಕೂಡ ಗಮನಿಸಬೇಕಾಗುತ್ತೆ. ಕೆ ಕೆ ಆರ್ ತಂಡ ನಾನು ಆಗ್ಲಿಂದ ಹೇಳ್ತಾ ಇದ್ದೆ ಬಲಿಷ್ಠವಾಗಿದೆ, ಟೇಬಲ್ ಅನ್ನು ಅಲಂಕರಿಸ್ಕೊಂಡು ಬಂದಿದ್ದಾರೆ. ಇವತ್ತು ಕೆ ಕೆ ಆರ್ ತಂಡದಿಂದ ಯಾರೆಲ್ಲ ಕಣಕ್ಕಿಳಿಬಹುದು, ಆಡುವ ಹನ್ನೊಂದರ ಬಳಗದಲ್ಲಿ ಯಾರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದು ಟೀಮ್ ಮೇಲೆ ಇಂಪ್ಯಾಕ್ಟ್ ಮಾಡ್ತಾರೆ? ಪಟೇಲ್.
ಆಸ್ ಅ ಕ್ಯಾಪ್ಟನ್ ಆಗಿ ಶ್ರೇಯಸ್ ಅಯ್ಯರ್ ಮುಂದುವರಿಸ್ತಾ ಇದ್ದಾರೆ. ಫೈನಲ್ ತನಕ ತೊಗೊಂಡ್ಬಂದಿದ್ದಾರೆ ಅಂದರೆ ಅತ್ಯದ್ಭುತವಾದಂಥ ಕ್ಯಾಪ್ಟನ್ಸಿ, ಅದರಲ್ಲಂತೂ ಡೌಟೇ ಪಡಕ್ಕೆ ಹೋಗ್ಬಾರ್ದು. ಆಮೇಲೆ ಸುನಿಲ್ ನಾರಾಯಣ್ ಜೊತೆಗೆ ಇವತ್ತು ಗುರ್ಬಾಜ್ ಅವರು ಮತ್ತೆ ಓಪನಿಂಗ್ ಸ್ಲಾಟ್ನಲ್ಲಿ ಕಾಣಿಸ್ಕೊಳ್ತಾರೆ, ಸಾಲ್ಟ್ ಇವತ್ತು ಇಲ್ಲದೇ ಇರುವಂತಹ ಕಾರಣಕ್ಕಾಗಿ. ವೆಂಕಟೇಶ್ ಅಯ್ಯರ್, ರಿಂಕು ಸಿಂಗ್, ಆಂಡ್ರೂ ರಸೆಲ್ ಮಧ್ಯಮ ಕ್ರಮಾಂಕವನ್ನು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಅದರಲ್ಲಿ ರಮಣದೀಪ್ ಸಿಂಗ್ ಕೂಡ ತುಂಬ ಸಿಕ್ಸರ್ಗಳನ್ನು ಹೊಡೆಯೋದಕ್ಕೆ ಪರಿಣಿತಿಯನ್ನು ಪಡೆದವ್ರ ಥರ ಇದ್ದಾರೆ. ಮಿಚೆಲ್ ಸ್ಟಾರ್ಕ್ ಅವರ ಕಮ್ಬ್ಯಾಕ್ ಖಂಡಿತವಾಗ್ಲೂ ಆ ತಂಡಕ್ಕೆ ಒಂದು ದೊಡ್ಡ ಪ್ಲಸ್ ಪಾಯಿಂಟು. ವೈಭವ್ ಅರೋರಾ ಖಂಡಿತವಾಗ್ಲೂ ಒಳ್ಳೆ ಬೌಲಿಂಗನ್ನು ಮಾಡ್ತಾ ಇದ್ದಾರೆ. ಹರ್ಷಿತ್ ರಾಣಾ ನೋಡಿ, ಒಂದು ಪ್ರತಿಯೊಂದು ಪಂದ್ಯದಲ್ಲೂ ಕೂಡ ಒಂದಾದರೂ ವಿಕೆಟ್ ಪಡ್ಕೊಂಡಿದ್ದಾರೆ. ಎರಡು ಮೂರು ಭಾಳ ಆಗಿದೆ, ಬಟ್ ವಿಕೆಟ್ ಇಲ್ಲದೇ ಅವರು ಹೋಗೇ ಇಲ್ಲ. ಇನ್ನು ವರುಣ್ ಚಕ್ರವರ್ತಿ ಆ ಸ್ಪಿನ್ ಇವತ್ತು ಖಂಡಿತವಾಗ್ಲೂ ಚಪಾಕ್ನಲ್ಲಿ ವರ್ಕೌಟ್ ಆಗುತ್ತೆ. ನೋಡೋದಕ್ಕೆ ಪೇಪರ್ನಲ್ಲಿ ಖಂಡಿತವಾಗ್ಲೂ ಬಲಾಢ್ಯವಾದಂಥ ತಂಡ, ಅದರಲ್ಲಂತೂ ನೋ ಡೌಟ್ ಸಂಪತ್ತಿಲ್ಲಿ.
ಎಸ್, ಕೆ ಕೆ ಆರ್ ತಂಡವನ್ನ ನೋಡಿದ್ರೆ ಹಾಗೇನೆ ಸನ್ ರೈಸರ್ಸ್ ಹೈದರಾಬಾದ್ ತಂಡ ಕೂಡ ಬಲಿಷ್ಠವಾಗಿದೆ, ದಾಖಲೆಗಳನ್ನ ಪುಡಿ ಮಾಡಿದಂತ ತಂಡ, ಆಸ್ಟ್ರೇಲಿಯನ್ ನಾಯಕ ಇದ್ದಾರೆ, ಏನ್ ಹೇಳ್ತೀರಾ?
ಫ್ಯಾಟ್ ಕಮಿನ್ಸ್ ನಾಯಕತ್ವದ ಬಗ್ಗೆ ನಾನು ಅವಾಗಲೇ ಹೇಳಿದೆ, ತುಂಬ ಅದ್ಭುತವಾದಂಥ ನಾಯಕತ್ವ. ಇನ್ನು ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ ಇವ್ರನ್ನೇನಾದ್ರೂ ಕಟ್ಟಿ ಹಾಕಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಎದುರಾಳಿ ತಂಡ ನಡ್ಗೋದಂತೂ ಗ್ಯಾರಂಟಿ. ಅಲ್ಲಿಯೂ ಹಾಗೇ ಇದೆ, ಸುನಿಲ್ ನಾರಾಯಣ್ ಮತ್ತು ಇವತ್ತು ಗುರ್ಬಾಜ್ ಅವರು ಆಡ್ತಾರೆ. ಸಾಲ್ಟ್ ಇದ್ರು ಬಟ್ ಗುರ್ಬಾಜ್ ಅವರು ಆಡ್ತಾ ಇದ್ದಾರೆ. ಎರಡೂ ತಂಡಗಳ ಓಪನಿಂಗ್ ಮಾತ್ರ ಸಖತ್ತಾಗಿ ಮೂಡಿ ಬಂದಿತ್ತು. ಬಟ್ ಗುರ್ಬಾಜ್ ಅದನ್ನು ಹೇಗೆ ಮುಂದುವರಿಸ್ತಾರೆ ನೋಡಬೇಕು. ರಾಹುಲ್ ತ್ರಿಪಾಠಿ ಕಳೆದ ಪಂದ್ಯದಲ್ಲಿ ತುಂಬ ಚೆನ್ನಾಗಿ ಆಡಿದ್ರು, ಬಿಗ್ ಇನ್ನಿಂಗ್ಸ್ ಬರಲಿಲ್ಲ. ಆ ತರ್ಟಿ ಸೆವೆನ್ ರನ್ನು ತಂಡದ ಒಂದು ಗತಿಯನ್ನು ಚೇಂಜ್ ಮಾಡಿತ್ತು. ಪವರ್ ಪ್ಲೇನಲ್ಲಿ ತುಂಬ ಚೆನ್ನಾಗಿ ರನ್ ಬಂತು. ಮಕ್ರಮ್ ಅವ್ರನ್ನ ಖಂಡಿತವಾಗ್ಲೂ ಆಡಿಸ್ತಾರೆ, ಪದೇ ಪದೇ ವೈಫಲ್ಯ ಇದೆ, ಇಲ್ಲ ಅನ್ನಲ್ಲ, ಬಟ್ ಇವತ್ತು ಕೂಡ ಆಡಿಸ್ತಾರೆ, ಗೊತ್ತಿಲ್ಲ ನನಗೆ. ನಿತೀಶ್ ರೆಡ್ಡಿ ಅಷ್ಟೊಂದು ಪ್ರಭಾವಿಯಾಗಿ ಬ್ಯಾಟಿಂಗ್ನಲ್ಲಿ ಕಾಣಿಸ್ಕೊಳ್ತಾ ಇಲ್ಲ, but as a allrounder ಇರ್ಬೋದು ಅಥವಾ ವಿನ್ನಿಂಗ್ ಪ ಟೀಮ್ ಇದೆ, ಅದಕ್ಕೆ ಒಂದು ಸ್ವಲ್ಪ ಮುಂದುವರಿಸಿದ್ರೆ ಏನು ಅದು ಆಶ್ಚರ್ಯ ಪಡುವಂಗಿಲ್ಲ. ಕ್ಲಸನ್ ಈ ತಂಡದ ಪ್ರಮುಖ ಅಸ್ತ್ರ. ಏನು ಓಪನಿಂಗ್ನಲ್ಲಿ ನಾವೇನು ಅಭಿಷೇಕ್ ಶರ್ಮಾ, ಟ್ರಾವಿಸ್ ಹೆಡ್ ಅಂತ ಅನ್ಕೋತೀವಿ, ಹಾಗೆ ಕ್ಲಸನ್ ಕೂಡ ಅತ್ಯದ್ಭುತವಾದವರು. ಅಬ್ದುಲ್ ಸಮದ್ ಕಳೆದ ಪಂದ್ಯದಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಟಿ ನಟರಾಜನ ಡೆತ್ ಓವರ್ಸ್ನಲ್ಲಿ ಆ ಒಂದು ಓವರ್, ಹದಿನೆಂಟನೇ ಓವರ್ ಎಂಥ ಅದ್ಭುತ, ಕೇವಲ ಒಂದು ರನ್ ಮಾತ್ರ ಕೊಟ್ಟಿದ್ರು. ಭುವನೇಶ್ವರ್ ಕುಮಾರ್ ಕಳೆದ ಪಂದ್ಯದಲ್ಲಿ ವಿಕೆಟ್ಸ್ ಬಿದ್ದಿಲ್ಲ, ಬಟ್ ತುಂಬ ಚೆನ್ನಾಗಿ ಸ್ವಿಂಗ್ ಬೌಲಿಂಗನ್ನು ಹಾಕ್ತಾ ಇದ್ದಾರೆ. ಉನ್ನದ್ ಕಟ್ ಕೂಡ ಫಾರ್ಮ್ ಬಂದಿದ್ದಾರೆ. ನನಗನ್ಸಿದ ಮಟ್ಟಿಗೆ ಎರಡು ತಂಡಗಳ ಬ್ಯಾಟಲ್ ತುಂಬ ಚೆನ್ನಾಗುತ್ತೆ. ಬಟ್ ಇದರಲ್ಲಿ ಒಂದು ಕ್ರೂಷಿಯಲ್ ಮೂಮೆಂಟ್ ಏನಂತ ಅಂತ ಅಂದರೆ, ಆಸ್ಟ್ರೇಲಿಯಾ ತಂಡದ ಅನೇಕ ಆಟಗಾರರು ಇದ್ದಾರೆ ಈ ಎರಡೂ ತಂಡಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಭಾರತ ಟಿ ಟ್ವೆಂಟಿ ಸೆಲೆಕ್ಟ್ ಆದಂತಹ ಏಕೈಕ ಆಟಗಾರನೂ ಇಲ್ಲ, ಒಬ್ಬರೂ ಇಲ್ಲ ಇಬ್ಬರು ಎರಡು
ನಿಜ ನಿಜ ನಿಜ. ಎರಡು ತಂಡದಲ್ಲಿ
ನಾನು ಸರ್ ನಾನು ಅದನ್ನೇ ಹೇಳಬೇಕು ಅನ್ಕೊಂಡೆ.
ತಂಡಗಳಲ್ಲಿ
ಈಗ ವರ್ಲ್ಡ್ ಕಪ್ಪಲ್ಲಿ ಯಾರು ಸೆಲೆಕ್ಟ್ ಆಗಿದ್ದಾರೋ ಅಂತ ಒಬ್ಬ ಫೈನಲಿಸ್ಟ್ ಯಾರು ಇಲ್ಲ. ಈ ಎರಡರಲ್ಲಿ ಆರಾಮ್ ಫ್ರೀಯೇ ಬರ್ಡಾಗಿ ಆಡ್ಬೋದು.
ಯಾರೂ ಇಲ್ಲ.
ಆಸ್ಟ್ರೇಲಿಯಾ ಟೀಮೇ ಇಲ್ಲಿದೆ, ಆದ್ರೆ ಇಂಡಿಯಾ ಟೀಮು ಬೇರೆ ಕಂಟ್ರಿ.
ಇಂಡಿಯಾ ಟೀಮ್ ಅಲ್ಲಿ ಹೋಗಿದೆ.
ಹೋಗ್ಲಿ ಅಮೆರಿಕಾಗೆ ಹೋಗಿದೆ.
ನಮ್ಮ ಟೀಮ್ ಹೋಗಿದೆ, ಅವ್ರ ಟೀಮ್ ಇನ್ನೂ ವೇಟ್ ಮಾಡ್ತಾ ಇದೀವಿ ನಾವು, ಇನ್ನೂ ಆಡ್ತಾ ಇದ್ದಾರೆ.
ಅವರು ಇಂಡಿಯಾದಲ್ಲಿ ಪ್ರೀಮಿಯರ್ ಲೀಗ್ ಆಡ್ತಾ ಇದ್ದಾರೆ.
ಹೌದು
ಎಸ್ ಪಾಟೀಲ್, ಇನ್ನೊಂದು ವಿಚಾರ, ಈ ಪಿಚ್ ಏನಿದೆ ಚಪಾಕ್ನ ಪಿಚ್ ಸ್ಪಿನ್ನರ್ಗಳಿಗೆ ಸಹಕಾರಿ ಆಗುತ್ತೆ ಅಂತ ಹೇಳಿ, ಆದ್ರೆ ಇವತ್ತು ಪಿಚ್ ಅನ್ನ ಚೇಂಜ್ ಮಾಡಿದ್ದಾರೆ, ಬ್ಯಾಟರ್ಗಳಿಗೆ ಸಹಕಾರಿ ಆಗ್ಲಿ ಅನ್ನುವಂಥ ಪಿಚ್, ಒಂದು ದೊಡ್ಡ ಸ್ಕೋರ್ ನಿರೀಕ್ಷೆ ಮಾಡ್ಬೋದಾ?
ಹೌದೌದೌದು, ಚೇಂಜ್ ಮಾಡಿದ್ದಾರೆ, ಮಾಡ್ಬೋದು. ನಾನು ಕೂಡ ಅದನ್ನು ಏನು ಪಿಚ್ ರಿಪೋರ್ಟಿಂಗಲ್ಲಿ ಓದಿದೆ. ಇವತ್ತು ಬ್ಯಾಟಿಂಗ್ ಟ್ರ್ಯಾಕ್ ಚೇಂಜ್ ಮಾಡಿದ್ದಾರೆ. ಮೊದಲು ಆರಂಭದಲ್ಲಿ ಇನ್ನೂರ ಒಂಬತ್ತು ಇನ್ನೂರ ಹತ್ತು ಏನು ರನ್ ಬಂದಿತ್ತಲ್ಲ, ಆ ಥರ ಒಂದು ಪಿಚ್ನ ರೆಡಿ ಮಾಡ್ಕೊಂಡಿದ್ದಾರೆ. ಬ್ಯಾಟರ್ಗಳಿಗೆ ಸ್ವರ್ಗ. ನನಗನ್ಸಿದ ಮಟ್ಟಿಗೆ ಡ್ಯೂ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ. ಟಾಸ್ ಗೆದ್ರೆ ಖಂಡಿತವಾಗ್ಲೂ ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೊಳ್ತಾರೆ. ಈಗ ನಾವು ಎರಡು ಮೂರು ಪಂದ್ಯ ಕಳೆದ ಚೆನ್ನೈನಲ್ಲಿ ಆಡಿದಂಥ ಎರಡು ಮೂರು ಪಂದ್ಯಗಳನ್ನು ನೀವು ನೀವೇನು ನೂರ ಅರವತ್ತು ನೂರ ಎಪ್ಪತ್ತು ನೋಡ್ತಾ ಇದ್ರೆ ಅದು ಇವತ್ತು ಇರಲ್ಲ.
ಹ್ಮ್ ಹ್ಮ್
ಒನ್ ನೈಂಟಿ ಮೇಲಂತೂ ಖಂಡಿತವಾಗ್ಲೂ ಸ್ಕೋರ್ ಹೋಗುತ್ತೆ. ಬಟ್ ಇವತ್ತೇನು ಗೊತ್ತಾ, ಎರಡೂ ತಂಡಗಳಿಗೂ ಕೂಡ ಸಹಕಾರಿ ಅದು. ಆರಂಭಿಕ ಎರಡೂ ಜೋಡಿಗಳು ಕೂಡ ಸ್ಟ್ರಾಂಗ್ ಆಗಿದ್ದಾರೆ, ಫಾರ್ಮ್ನಲ್ಲಿದ್ದಾರೆ. ಸುನಿಲ್ ನಾರಾಯಣ್ಗೆ ಏನಾದರೂ ಬ್ಯಾಟಿಂಗ್ ಇತ್ತು ಅಂತಂದರೆ ಆ ಸ್ಕೋರ್ ಎಲ್ಲೋ ಹೋಗುತ್ತೆ. ಬಟ್ ಇಲ್ಲಿ ಅಭಿಷೇಕ್ ಶರ್ಮಾ ಏನಾದರೂ ನಿಂತ್ಕೊಂಡ್ಬಿಟ್ರೆ, ಹೆಡ್ ಅವರಿಗೆ ಸಾಥ್ ಕೊಟ್ಬಿಟ್ರೆ ಆ ತಂಡ ಕೂಡ ದಾಖಲೆ ಮಾಡೋದ್ರಲ್ಲಿ ಡೌಟ್ ಇಲ್ಲ. ನನಗನ್ಸಿದ ಮಟ್ಟಿಗೆ ಟೂ ಹಂಡ್ರೆಡ್ ಬ್ಯಾಟಲ್ ಈಸಿ ಇರುತ್ತೆ, ಇನ್ನೂರು ದಾಟಿ ದಾಟ್ತಾರೆ.
ಹ್ಮ್
ಮತ್ತು ಚೇಸಿಂಗ್ ಮಾಡೋರು ಕೂಡ ಅದನ್ನು ತುಂಬ ಚೆನ್ನಾಗಿ ಚೇಸ್ ಮಾಡ್ಬೋದು ಅಂತ ಅನ್ಕೋತೀನಿ.
ಪಾಟೀಲ್, ಇನ್ನೊಂದ್ ಕಡೆಯಲ್ಲಿ ಟಾಸ್ ಹಾಗೇನೆ ವೆದರ್ ರಿಪೋರ್ಟ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಆ ಮಳೆ ಬರುವಂಥ ಯಾವ ಸಾಧ್ಯತೆಗಳು ಕೂಡ ಇಲ್ಲ. ಬಟ್ ಬಿಸಿಯ ಗಾಳಿ ವಾತಾವರಣ ಇದೆಯಲ್ಲ, ಅದು ಆಟಗಾರನ ಒಂದು ಸ್ವಲ್ಪ ಹಿಂಡಿ ಹಿಪ್ಪೆ ಮಾಡುತ್ತೆ. ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಇರೋದ್ರಿಂದ ಒಂದು ಸ್ವಲ್ಪ ಬಿಸಿ ವಾತಾವರಣ. ಬಟ್ ಸಂಜೆ ಅನ್ನೋಷ್ಟರಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ಏನು ಅಂತಂದರೆ ಇಬ್ಬನಿ ಚಾನ್ಸ್ ಭಾಳ. ಒಂದು ಸರಿ ಆ ಇಬ್ಬನಿ ಕುತ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು ಅಂದರೆ ಬಾಲ್ ಮೂನೇ ಆಗಲ್ಲ, ಸ್ವಿಂಗ್ ಆಗಲ್ಲ. ಈಸಿ ಬ್ಯಾಟರ್ಗಳಿಗೆ ಹೇಗೆ ಅಂತಂದರೆ ಆರಾಮಾಗಿ ಹೊಡಿಬೋದು. ಬಟ್ ಪಿಚ್ ಮಾತ್ರ ಇವತ್ತು ನೀವು ಹೇಳ್ದಂಗೆ ಆ ಟ್ರ್ಯಾಕ್ನ ಚೇಂಜ್ ಮಾಡಿದರೆ ಮಾತ್ರ ಲಾಭ. ಏನಾದರೂ ಸ್ಪಿನ್ ಅನುಕೂಲವಾಗುವಂಥ ಪಿಚ್ನೇ ಮತ್ತೆ ವಾಪಸ್ ಕೊಟ್ಟರು ಅಂದರೆ ರನ್ ಆಗೋದು ಡೌಟು. ಬಟ್ ನನಗನ್ಸಿದ ಮಟ್ಟಿಗೆ ಇವತ್ತು ವೆದರ್ ಕಂಡೀಷನ್ ಬ್ಯಾಟರ್ಗಳಿಗೆ ಹೆಚ್ಚಿಗೆ ಅನುಕೂಲ ಮಾಡಿಕೊಡುತ್ತೆ ಅಂತ ಅನ್ಕೋತೀನಿ. ಟಾಸ್ ಗೆದ್ರೆ ಅಬ್ಸಲ್ಯೂಟ್ಲಿ ಫೀಲ್ಡಿಂಗೇ ತಗೊಳ್ತಾರೆ.
ಎಸ್, ಹಾಗೇನೆ ಮಂಜು, ಇವತ್ತು ನೀವು ಯಾವ ತಂಡವನ್ನ ಫೇವರ್ ಮಾಡ್ತಾ ಇದ್ರೆ ಯಾವ ತಂಡ ಗೆಲ್ಲಬಹುದು?
ಸರ್, ನಾನು ಕೆ ಕೆ ಆರ್ನ ಫೇವರ್ ಮಾಡ್ತಿದ್ದೀನಿ. ಯಾಕೆ ಅಂತಂದರೆ ಕೆ ಕೆ ಆರಲ್ಲಿ ಸ್ಪಿನ್ ಅಟ್ಯಾಕ್ ಚೆನ್ನಾಗಿದೆ.
ಹ್ಮ್
ಸೊ ಇಲ್ಲಿ ಎಸ್ ಆರ್ ಎಚ್ ಅಲ್ಲಿ ಸ್ಪೀ ಸ್ಪೀಡು ಶಾಬಾಜ್ ಅಹಮದ್ ಬಿಟ್ಟರೆ ಬೇರೆ ಎಲ್ಲ ಸ್ಪೀಡ್ ಬೌಲಿಂಗ್ ಇಟ್ಟು ಇಟ್ಟು ಇಟ್ಕೊಂಡು ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್
ಸೊ ಚಪಾಕ್ ಅಂತ ಬಂದಾಗ ಸ್ಪಿನ್ನರ್ಗಳಿಗಂತೂ ಸಖತ್ತಾಗಿರುತ್ತೆ.
ಹ್ಮ್ ಹ್ಮ್
ಸೊ ನಾವು ಹೋದ ಸೀಸನ್ ಹೋದ ಮ್ಯಾಚಲ್ಲಿ ನೋಡಿದಾಗ ನೋಡ್ದಂಗೆ ಸೊ ಎಷ್ಟು ಚೆನ್ನಾಗಿ ಕಟ್ಟಾಕಿದ್ರು ಒಂದು ಸ್ಪಿನ್ನರ್.
ಹ್ಮ್
ಈಗ ನೋಡಿದ್ವಿ ನಾವು, ಶಾಬಾಜ್ ಅಹಮದ್ ಕಟ್ಟಾಕಿದ್ರು, ವಿನ್ನಿಂಗ್ ವಿನ್ನಿಂಗ್ ಅವ್ರಿಗೆ ಬಂತು. ಸೊ ಟೋಟಲ್ ಆಗಿ ಹೇಳ್ಬೇಕು ಅಂತಂದರೆ ನರೈನ್ ಚೆನ್ನಾಗಿ ಮಾಡ್ತಿದ್ದಾರೆ, ವರುಣ್ ಚಕ್ರವರ್ತಿ ಹೇಳದೆ ಬೇಡ, ಸಖತ್ತಾಗಿ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಟೋಟಲ್ ಆಗಿ ಒಂದು ಎಂಟು ಹತ್ತು ಓವರ್ ಅಂತೂ ಕಟ್ಟಾಕೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಎಸ್ ಆರ್ ಎಚ್ನ. ಸೊ ಏನಾದ್ರೂ ಪವರ್ ಪ್ಲೇಲಿ ತಂದರು ಅಂದರೆ ಇಬ್ಬರು ಬ್ಯಾಟರ್ಗಳಿಗಂತೂ ಕಂಟಕ ಅಂತೂ ಗ್ಯಾರಂಟಿ ಇರ್ತದೆ. ಸೊ ಇವತ್ತು ಕೆ ಕೆ ಆರ್ ಗೆಲ್ಬೋದು ಅಂತ ನಾನು ಹೇಳ್ತೀನಿ.
ಬಟ್ ನನಗೆ ವ್ಯತಿರಿಕ್ತ ಇದೆ. ನಾನು ಯಾಕೋ ಎಸ್ ಆರ್ ಎಚ್ ಅನ್ಕೋತೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಎಸ್ ಆರ್ ಎಚ್ ಗೆದ್ದರೂ ಕೂಡ ನನ್ನ ಖುಷಿನೇ.
ಎಸ್
ಯಾಕಂದರೆ ಈ ಒಂದು ಸೀರೀಸ್ನಲ್ಲಿ, ಈ ಒಂದು ಟೂರ್ನಿಯಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಆಗಿತ್ತು, ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಬಾಲಿಂಗ್ ಬ್ಯಾಟಿಂಗ್ ಎರಡರಲ್ಲೂ ಕೂಡ ಕ್ಲಾಸ್ ಪರ್ಫಾರ್ಮೆನ್ಸ್ ಇದೆ.
ಹ್ಮ್
ಅಭಿಷೇಕ್ ಶರ್ಮಾ ಅಂತಹ ಒಬ್ಬ ಯುವ ಆಟಗಾರ, ನಾವು ಯಾಕಪ್ಪ ಇವನ್ನ ವರ್ಲ್ಡ್ ಕಪ್ಪಿಗೆ ಸೆಲೆಕ್ಟ್ ಮಾಡಿಲ್ಲ ಅನ್ನುವಷ್ಟರ ಮಟ್ಟಿಗೆ ಆತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾನೆ.
ಹ್ಮ್ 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 ಹ್ಮ್
ಮತ್ತು ಮಧ್ಯಮ ಕ್ರಮಾಂಕ ಕೂಡ ಸ್ಟ್ರಾಂಗ್ ಆಗಿದೆ.
ರೆಕಾರ್ಡು ಕೂಡ ಚೇಂಜ್ ಆಗಿತ್ತು.
ರೆಕಾರ್ಡ್ ಎಂಥ ರೆಕಾರ್ಡ್ಸ್ಗಳನ್ನು ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಸರಿ ಆ ಬಾಲರ್ಗಳೇ ಹೆದರ್ತಾ ಇದ್ರು, ಹೆಂಗಪ್ಪ ಬಾಲ್ ಆಗಲಿ ಇವರಿಗೆ ಅಂತ ಹೇಳಿ.
ಎಸ್ ಹ್ಮ್ ಹ್ಮ್ ಹ್ಮ್
ಅಷ್ಟರ ಮಟ್ಟಿಗೆ ಓಪನಿಂಗ್ ಸ್ಲಾಟ್ ತುಂಬ ಚೆನ್ನಾಗಿದೆ. ಮಧ್ಯಮ ಕ್ರಮಾಂಕ ಕೂಡ ಅವರು ತುಂಬ ಚೆನ್ನಾಗಿದೆ. ಆಡಮ್ ಮಾರ್ಕ್ರಮ್ ಆಗಿರ್ಬೋದು, ಕ್ಲಾಸನ್ ಆಗಿರ್ಬೋದು, ಈ ಇಬ್ಬರು ಕೂಡ ತಂಡವನ್ನು ಕೈ ಹಿಡಿತಾ ಇದ್ದಾರೆ.
ಎಸ್ ಪಾಟೀಲ್.
ಬಟ್ ಅಲ್ಲಿ ಕೈ ಹಿಡಿತಾ ಇಲ್ಲ ಯಾರು.
ಹ್ಮ್ ಹ್ಮ್
ರಿಂಕು ಆಡಿಲ್ಲ ಹೆಚ್ಚಿಗೆ ಮ್ಯಾಚು, ಆಮೇಲೆ ರಸೆಲ್ ಆಡಿಲ್ಲ. ನನಗನ್ಸಿದ ಮಟ್ಟಿಗೆ ಎರಡೂ ತಂಡಗಳಿಗೆ ಹೋಲಿಸ್ಕೊಂಡ್ರೆ ಎಸ್ ಆರ್ ಎಚ್ ತುಂಬ ಸ್ಟ್ರಾಂಗ್ ಆಗಿದೆ, ಇವತ್ತು ಗೆಲುವನ್ನು ಸಾಧಿಸುತ್ತೆ ಅನ್ಕೋತೀನಿ.
Yes, thank you Patil, thank you Manju. ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ.
Thank you sir. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ದಿವಸ I P L ಪ್ರೇಕ್ಷಕರಿಗೆ ರಸದೌತಣ, ಕ್ರೀಡಾ ಪ್ರೇಮಿಗಳಿಗೆ ಹಬ್ಬವಾಗಿತ್ತು. ಆದ್ರೆ ಇವತ್ತು ಅದಕ್ಕೆ ತೆರೆ ಬೀಳಲಿದೆ. I P L ಕಿರೀಟವನ್ನ ಯಾರು ಮುಡಿಗೇರಿಸಿಕೊಳ್ತಾರೆ? ಕೆ ಕೆ ಆರ್ ಅವರ, ಎಸ್ ಆರ್ ಎಚ್ ಅವರ ಇವತ್ತಿನ ಪಂದ್ಯ ಫೈನಲ್ ಆ ಫೈನಲ್ ಪಂದ್ಯ ಆದ ಬಳಿಕ ಗೊತ್ತಾಗುತ್ತೆ ಯಾರಿಗೆ ಕಪ್ ಅಂತೇಳಿ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.